ಹಾಯ್. ಸೊ ನಾನು, ನಮ್ಮ ಅಕ್ಕ, ನನ್ನ ತಂಗಿ ಮತ್ತೆ ನಮ್ಮ ಅಜ್ಜಿ ಎಲ್ಲರೂ ಹಬ್ಬ ಮುಗ್ದಿತ್ತಲ್ಲ ಅಂತ ಹೇಳಿ ದೇವಸ್ಥಾನ ಕಡೆ ಹೊರಟ್ವಿ. ಯಾವ್ಯಾವ ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊಂಡ್ವಿ ಅಂದ್ರೆ, ದೊಡ್ಡ ಬಸವಣ್ಣನ ಗುಡಿಗೆ ಹೋಗೋಣ ಅಂತ ಅನ್ಕೊಂಡ್ವಿ, ಆಮೇಲೆ ಯಲ್ಲಮ್ಮ ದೇವಸ್ಥಾನಕ್ಕೆ ಹೋಗೋಣ ಅನ್ಕೊಂಡ್ವಿ, ಪಟಾಲಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊಂಡ್ವಿ. ಬಟ್ ಬಸವನ ಗುಡಿಲೇ ಅಕ್ಕಪಕ್ಕ ತುಂಬಾ ಚೆನ್ನಾಗಿರೋ ದೇವಸ್ಥಾನಗಳಿದ್ವು. ಅಜ್ಜಿ ಇಲ್ಲೇ ನೋಡೋಣ ಅಂತ ಹೇಳಿದ್ದಕ್ಕೆ ಅಲ್ಲೇ ಸುತ್ತಾಡಿದ್ವಿ. ಎಲ್ಲೆಲ್ಲಿ ಹೋಗಿದೀವಿ ಅಂತ ನಾನು ನಿಮಗೆ ಮುಂದೆ ತೋರಿಸ್ತೀನಿ. ಆಲ್ಸೋ ನೀವು ಬಸವನಗುಡಿಲಿ ಪ್ಲಾನ್ ಮಾಡಿದ್ರೆ ಸುಮಾರು ದೇವಸ್ಥಾನಗಳನ್ನ ಒಂದೇ ಸಲ ನೋಡ್ಬೋದು. ಅದ್ರದ್ದು ಐಟಿನರಿ ಕೂಡ ದೊಡ್ಡ ಬಸವಣ್ಣನ ಗುಡಿನಲ್ಲಿ ಒಂದ್ ಕಡೆ ಹಾಕಿದ್ದಾರೆ. ಅದ್ರ ಫೋಟೋ ಕೂಡ ಕ್ಲಿಕ್ ಮಾಡಿದೀನಿ, ಇವಾಗ ಅಟ್ಯಾಚ್ ಮಾಡ್ತೀನಿ ನೋಡಿ. ಸೊ ಯಾವ್ಯಾವ ದೇವಸ್ಥಾನಗಳು ಅಂತಂದ್ರೆ, ದೊಡ್ಡ ಗಣಪತಿ ದೇವಸ್ಥಾನ, ದೊಡ್ಡ ಬಸವಣ್ಣ ಗುಡಿ, ಅಂದ್ರೆ ಎರಡೂ ಒಟ್ಟಿಗೆ ಇರೋದು. ಅದ್ರ ಪಕ್ಕದಲ್ಲೇ ಮಲ್ಲಿಕಾರ್ಜುನ ದೇವಸ್ಥಾನ ಅಂತ ಇದೆ, ತುಂಬಾ ಚೆನ್ನಾಗಿದೆ. ಅಂದ್ರೆ ಲೈಕ್ ಬೆಂಗಳೂರಿನಲ್ಲಿ ಅಷ್ಟು ದೊಡ್ಡ ದೇವಸ್ಥಾನ ಸಿಟಿ ಸೆಂಟ್ರಲ್ಲಿ ಕಾಣಿಸೋದು ಸ್ವಲ್ಪ ಅಪರೂಪನೇ. ಒಂದ್ಸಲ ಹೋಗ್ಬಿಟ್ಟು ಬನ್ನಿ, ತುಂಬಾ ಚೆನ್ನಾಗಿದೆ. ಅದ್ರದ್ದು ಒಂದ್ಸಲ ಹೋಗಿ ವ್ಲಾಗ್ ಮಾಡಿ ಹಾಕ್ತೀನಿ ನಾನು. ಜೊತೆಗೆ ಗವಿಗಂಗಾಧರ ದೇವಸ್ಥಾನ, ರಾಮಾಂಜನೇಯ ದೇವಸ್ಥಾನ ಮತ್ತೆ ತುಂಬಾ ದೇವಸ್ಥಾನಗಳಿದಾವೆ. ಆ ಫೋಟೋ ನೀವು ರೆಫರ್ ಮಾಡಿದ್ರೆ ನೀವೆಲ್ಲಾನು ಒಂದೇ ದಿನ ಕವರ್ ಮಾಡ್ಬೋದು, ಅಷ್ಟು ಹತ್ತತ್ರದಲ್ಲಿದ್ದಾವೆ ಇನ್ಫ್ಯಾಕ್ಟ್. ಜೊತೆಗೆ ಇದಾದ್ಮೇಲೆ ನಾವ್ ಇನ್ನೊಂದ್ ದೇವಸ್ಥಾನಕ್ಕೆ ಹೋದ್ವಿ, ಗೋವರ್ಧನಗಿರಿ ದೇವಸ್ಥಾನ ಅಂತ, ಕೃಷ್ಣನ ದೇವಸ್ಥಾನ. ಅದ್ರಲ್ಲಿ ಹಸುಗಳು ಕೂಡ ಇದಾವೆ, ಅಂದ್ರೆ ಗೋಶಾಲೆ ಕೂಡ ಇದೆ. ಜೊತೆಗೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದ್ ಕೇವ್ ಕಾನ್ಸೆಪ್ಟ್ ನಲ್ಲಿ ಮಾಡಿರೋದು. ಕೇವ್ ಕಾನ್ಸೆಪ್ಟ್ ಜೊತೆಗೆ ಕೃಷ್ಣನ್ ಒಂದ್ ಕತೆ ಇದೆ ಗೊತ್ತಾ? ಮಳೆ ಬರ್ತಿರುವಾಗ ಎಲ್ಲಾ ಊರ್ನವ್ರನ್ನ ಮತ್ತೆ ದನಗಳನ್ನ ಒಂದು ಗೋವರ್ಧನಗಿರಿ ಬೆಟ್ಟನ ಎತ್ತಿ ಅದ್ರ ಕೆಳಗಡೆ ಆಶ್ರಯ ಕೊಡ್ತಾನೆ. ಸೊ ಆ ಕಾನ್ಸೆಪ್ಟ್ ನಲ್ಲಿ ಮಾಡಿರೋದು ಆ ದೇವಸ್ಥಾನ ತುಂಬಾ ಚೆನ್ನಾಗಿದೆ, ಹೋಗ್ಬಿಟ್ ಬನ್ನಿ. ಹಾಗೆ ಇನ್ನೊಂದು ಲೈಕ್ ಈ ದೊಡ್ಡ ಬಸವಣ್ಣನ ಗುಡಿ ದೇವಸ್ಥಾನದ ಒಳಗಡೆ ಬರೀ ಗಣಪತಿ ಮತ್ತೆ ದೊಡ್ಡ ಬಸವಣ್ಣ ಬಿಟ್ಟು ತುಂಬಾ ದೇವರುಗಳಿದಾವೆ. ಲೈಕ್ ಹಳೆ ಕಾಲ ದೇವಸ್ಥಾನಗಳೇ ಅಷ್ಟು ಅನ್ಸುತ್ತೆ. ಒಂದೇ ದೇವಸ್ಥಾನದಲ್ಲಿ ಸುಮಾರು ಎಲ್ಲಾ ದೇವರುಗಳನ್ನು ಸ್ಥಾಪನೆ ಮಾಡಿದ್ರು. ರಾಗಿಗುಡ್ಡದಲ್ಲೂ ಕೂಡ ಹೀಗೇನೆ ಇತ್ತು, ಎಲ್ಲಾ ದೇವರುಗಳು ಒಂದೇ ದೇವಸ್ಥಾನದಲ್ಲೇ ಇತ್ತು. ತುಂಬಾ ಚೆನ್ನಾಗ್ ಅನ್ಸುತ್ತೆ, ಒಂದ್ ಕಡೆ ಹೋದ್ರೆ ಸಾಕು ಎಲ್ಲಾ ದೇವರುಗಳಿಗೂ ಕೈ ಮುಗಿಬೋದು, ಆತರ ಇರತ್ತೆ. ಹಾಗೆ ನಮ್ಮ ಅಜ್ಜಿನ ಕರ್ಕೊಂಡ್ ಬಂದಿದ್ರಿಂದ ಅವ್ರು ತುಂಬಾ ಖುಷಿ ಪಟ್ರು. ಆಕ್ಚುಲಿ ಲೈಕ್ ಮುಂಚೆನೆ ಬರ್ಬೋದಿತ್ತು ಅಂತೆಲ್ಲ ಪ್ಲಾನ್ ಮಾಡ್ಕೊಂಡಿದ್ವಿ, ಆದ್ರೆ ಒಂದಲ್ಲ ಒಂದ್ ಕಾರಣದಿಂದ ಬರಕ್ ಆಗಿರ್ಲಿಲ್ಲ. ಸೊ ಒಂದೇ ದಿನ ಆಲ್ಮೋಸ್ಟ್ ಎಲ್ಲಾ ದೇವಸ್ಥಾನಗಳನ್ನು ಕವರ್ ಮಾಡ್ಬಿಟ್ವಿ. ಒಂಥರ ಚೆನ್ನಾಗಿತ್ತು, ಎಕ್ಸೈಟಿಂಗ್ ಆಗಿತ್ತು. ನಮ್ಮ ಅಜ್ಜಿ ಎನರ್ಜಿ ಅಂತೂ ಲೈಕ್ ಅನ್ಮ್ಯಾಚ್. ನಮಗ್ ಸುಸ್ತಾಗುತ್ತೆ ಹೊರತು ಅವ್ರಿಗೆ ಸುಸ್ತಾಗಿರ್ಲಿಲ್ಲ. ಇನ್ನೇನಿದೆ ಇನ್ನೇನಿದೆ ಅಂತ ಹೇಳಿ ಲೈಕ್ ನಾವು ಆ ದೇವಸ್ಥಾನ ಆದ್ಮೇಲೆ ಮನೆಗೆ ಹೋಗೋಣ ಅಂತ ಹೇಳಿದ್ರೆ ಅಕ್ಕಪಕ್ಕದ ದೇವಸ್ಥಾನಗಳೆಲ್ಲ ಕವರ್ ಮಾಡಿ ಹೋಗೋಣ ಅಂತ ಹೇಳ್ತಾ ಇದ್ರು. ಅಷ್ಟು ಎನರ್ಜಿ ಇತ್ತು. We were concerned about her, like ಅವ್ರಿಗೆ ಸುಸ್ತಾಗುತ್ತೇನೋ ಅಂತ ಹೇಳಿ, ಬಟ್ ನಮ್ಗಿಂತ ಜಾಸ್ತಿ ಎನರ್ಜಿ ಇತ್ತು. ಸೊ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳನ್ನ ನೋಡಿದ್ವಿ. ಹಾಗೆ ಗೋವರ್ಧನಗಿರಿ ದೇವಸ್ಥಾನದಲ್ಲಿ ವಿಡಿಯೋಗ್ರಫಿ ಮಾಡೋ ಹಾಗಿರ್ಲಿಲ್ಲ, ಹಾಗಾಗಿ ಅಲ್ಲಿ ಏನು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಆಗಿರ್ಲಿಲ್ಲ. ಬಟ್ ನೀವು ಹೋಗಿ ನೋಡಿ ಆಯ್ತಾ, ತುಂಬಾ ಚೆನ್ನಾಗಿದೆ. ಅದಾದ್ಮೇಲೆ ಅಲ್ಲಿಂದ ರಾಮನ್ ದೇವಸ್ಥಾನಕ್ಕೆ ಹೋದ್ವಿ. ರಾಮಾಂಜನೇಯಕ್ಕೆ ಹೋಗೋದಕ್ಕೆ ಆಗಿರ್ಲಿಲ್ಲ, ಸೊ ಪಕ್ಕದಲ್ಲೇ ಇನ್ನೊಂದು ರಾಮನ್ ದೇವಸ್ಥಾನ ಐತೆ ಅಂತ ಹೇಳಿ ಅಲ್ಲಿಗೆ ಹೋದ್ವಿ. ಅಲ್ಲಿಂದ ಮುಗಿಸ್ಕೊಂಡು ನಾವು ಗುರು ರಾಘವೇಂದ್ರ ಸ್ವಾಮಿ ದೇವಸ್ಥಾನನು ಪಕ್ಕದಲ್ಲೇ ಇತ್ತು ಅಂತ ಹೇಳಿ ಅಲ್ಲಿಗೆ ಹೋದ್ವಿ. ಪ್ರಸಾದ ಕೂಡ ಸಿಕ್ತು, ಚೆನ್ನಾಗಿತ್ತು. ಅದಾದ್ಮೇಲೆ ಮನೆ ಕಡೆಗೆ ಹೊರಟ್ವಿ ನಾವು.
ಒಟ್ನಲ್ಲಿ ಚೆನ್ನಾಗಿರತ್ತೆ. ನೀವೂ ಅಷ್ಟೇ ದೇವಸ್ಥಾನಗಳಿಗೆ ಹೋಗ್ಬೇಕು ಅಂತಂದ್ರೆ ಬಸವನ ಗುಡಿಗೆ ಬಂದ್ರೆ ಎಲ್ಲಾ ದೇವ್ರುಗಳ ದೇವಸ್ಥಾನಗಳು ಸಿಕ್ಬಿಡತ್ತೆ, ಅಕ್ಕಪಕ್ಕದಲ್ಲೇ ಇರ್ತವೆ. ಸೊ ಹಬ್ಬದ ದಿನ ಇಷ್ಟೆಲ್ಲ ದೇವಸ್ಥಾನಕ್ಕೆ ಹೋದ್ವಿ. ನಾನು ಆಗ್ಲೇ ಹೇಳಿದ್ದಂಗೆ ನಾವು ರೇಣುಕಾ ಯಲ್ಲಮ್ಮ ದೇವಸ್ಥಾನ ಮತ್ತೆ ಪಟಾಲಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊಂಡ್ವಿ. ಬಟ್ ಹಬ್ಬದ ದಿನ ತುಂಬಾ ರಶ್ ಇರುತ್ತೆ ಅಂತ ಹೇಳಿ ಅವತ್ತು ಹೋಗಿರ್ಲಿಲ್ಲ. ಆದ್ರೆ ನೆಕ್ಸ್ಟ್ ಡೇ ಹೋದ್ವಿ. ಸೊ ಅಲ್ಲೂ ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಅದಾದ್ಮೇಲೆ ಅದ್ರ ವೀಕೆಂಡಲ್ಲಿ ಬನಶಂಕರಿಗೆ ಹೋಗಿದ್ವಿ. ನಾನು, ನಮ್ಮಮ್ಮ ಮತ್ತೆ ಅಜ್ಜಿ, ನನ್ನ ತಂಗಿ 4 ಜನ ಹೋಗಿದ್ವಿ. ಅಕ್ಕ ಇರಲಿಲ್ಲ ನಮ್ಮ ಮನೇಲಿ, ಅವಳು ಆಲ್ರೆಡಿ ಹೊರಟ್ಲು ಅವ್ರ ಮನೆಗೆ. ಸೊ ಹಾಗಾಗಿ ನಾವು 4 ಜನ ಹೋಗಿದ್ವಿ. ಅಲ್ಲಿಂದ ಹಾಗೆ ಜಯನಗರ್ 5th ಬ್ಲಾಕಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದೆ, ಅದು ತುಂಬಾ ಚೆನ್ನಾಗಿದೆ, ಅಲ್ಲಿಗೂ ಹೋಗಿದ್ವಿ. ಅದ್ರದ್ದು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ನನ್ನ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ತುಂಬಾ ಬ್ಯುಸಿ ಆಗೋಗಿದ್ರಿಂದ ಇದೆಲ್ಲ ತುಂಬಾ ಹಳೆ ದಿನಗಳಲ್ಲೇ ವಿಡಿಯೋನ ಅಪ್ಲೋಡ್ ಮಾಡಬೇಕಾಗಿತ್ತು. ಬಟ್ ಮಾಡೋದಕ್ಕೆ ಟೈಮ್ ಆಗ್ತಾ ಇರಲಿಲ್ಲ, ಯಾಕಂದ್ರೆ ಅಷ್ಟು ಕೆಲಸಗಳು ಮತ್ತೆ ಹಾಗೆ ಹಿಂಗೆ ಬ್ಯುಸಿ ಆಗೋಗಿದೆ. ಸೊ ಹಾಗಾಗಿ ಇನ್ನೇನು ಇನ್ಮೇಲಿಂದ ಮತ್ತೆ ಬ್ಯಾಕ್ ಟು ಟ್ರ್ಯಾಕ್ ಅಂತ ಹೇಳಿ ಆದಾಗ ಆದಾಗ ಎಲ್ಲ ವೀಡಿಯೋಗಳನ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.